ಸೊ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಸಾಯಂಕಾಲ ಟೈಮು, ಹೊಸ ಹೊಸ ಎಲೆಗಳು. ಇದು ಸಾಯಂಕಾಲ ಟೈಮು. ಬೆಳಗ್ಗೆ ಫುಲ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಹೋಗೋಷ್ಟಿಗೆ ನಂಗೆ ಮಧ್ಯಾಹ್ನ ಆಗೋಯ್ತು. ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಗಾರ್ಡನ್ ಒಂದು ಸ್ವಲ್ಪ ನಿಮ್ಗೆ ತೋರ್ಸಿಕತ್ತೀನಿ. ಸ್ವಲ್ಪ ನಳ್ಳಿಗೆ ಬೇಕಂತೇಳಿ ಸ್ವಲ್ಪ ಗಾಡಿ ಆ ಕಡೆ ಈ ಕಡೆ ಶಿಫ್ಟ್ ಮಾಡೀನಿ. ಗೋಡೆ ಗಂಟಿ ಶಿಫ್ಟ್ ಮಾಡ್ಕೊಂಡಿನಿ ಸ್ವಲ್ಪ. ಬದನೆ ಗಿಡಗಳು ನೋಡ್ರಿ ಎಷ್ಟು ಫಾಸ್ಟಾಗಿ ಚೆಂದಾಗಿ ಬೆಳೆಯಕತ್ತವಂತೆ. ಆಮೇಲೆ ಒಂದು ಪೇರು ಗಿಡ ಇತ್ತು ಅದು ಕವರಲ್ಲಿ, ಅದನ್ನು ಇದ್ರಾಗ ಹಾಕ್ಕೊಂಡಿನಿ. ಆಮೇಲೆ ಇನ್ನೂ ಎರಡು ಬದನೆ ಗಿಡಗಳು ಇದರಲ್ಲಿ ಮೊದಲೇ ಸ್ವಲ್ಪ ಸಣ್ಣವಿದು, ಇನ್ನೂ ಸ್ವಲ್ಪ ಸ್ಲೋ ಆಗಿ ಬೆಳೀಲಿಕತ್ತವು. ಇನ್ನು ಗಿಡಕ್ಕೆ ನೀರು ಹಾಕೋದೊಂದು ಇವೆರಡು ಮೂರು ಮಿಸ್ ಆಗಿದ್ವು ನೋಡಿರಿ. ಆಮೇಲೆ ಬದನೆ ಗಿಡಗಳು ಸ್ವಲ್ಪ ದೊಡ್ಡವಾಗ್ಲಿಕತ್ತವಲ್ಲ, ಹಂಗಂಥೇಳಿ ಅವಕ್ಕೂ ಸ್ವಲ್ಪ ನಾನೀಗ ಏನಂತಾರೆ ಇದನ್ನು ಮಾಡ್ಬೇಕು, ಅವನ್ನ ಹಚ್ಬೇಕಂಥೇಳಿ ರೆಡಿ ಮಾಡ್ಕೊಲಿಕತ್ತೀನಿ. ಫ್ಲವರ್ಸ್ ನೋಡ್ರಿ ಎಷ್ಟು ಚಂದ ಬಂದವು. ಸೊ ಈಗ ಫ್ಲವರ್ಸ್ ಎಲ್ಲ ತಗೊಂಡು ಹೋಗ್ತೀನಿ ಸ್ವಲ್ಪ. ಆಮೇಲೆ ಈ ಕಡೆಯಿಂದೆಲ್ಲ ಪಾಟ್ಗಳು ಅರ್ಧ ಖಾಲಿ ಆಗ್ಯಾವ. ಹೆಂಗೆ ಖಾಲಿ ಆಗ್ಯಾವ ಅಂದ್ರೆ ಅಷ್ಟು ನೋಡ್ರಿ ಹಿಂಗೆ ಹಿಂಗೆ ಇಟ್ಕೊಂಡು ನಾನು ಹಿಂಗೆ ಇಟ್ಕೊಂಡ್ರೆ ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಬಡಿತದಲ್ಲ ಇದಕ್ಕೆ ಅಂಥೇಳಿ ಹಿಂಗೆ ಮಾಡ್ಕೊಂಡು ನಾನು. ಸೊ ಬಿಸಿಲಿಗೆ ಗಿಡಗಳ್ನು ಇದಾಗುತ್ತೆ. ಸೊ ಮಾರ್ನಿಂಗ್ ಈವ್ನಿಂಗ್ ಎಲ್ಲ ಗಿಡದ ಸ್ವಲ್ಪ ನಳ್ಳೆಲ್ಲ ಬರ್ತದಲ್ಲ ಅಂಥೇಳಿ ಹಂಗೆ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ಹಚ್ಚಿರೋ ಬದನೆ ಗಿಡನೂ ಆಲ್ಮೋಸ್ಟ್ ದೊಡ್ಡವಾಗ್ಯಾವ ಈಗ, ಸ್ವಲ್ಪ ದೊಡ್ಡವಾಗ್ಯಾವ. ಇದ್ರಾಗೂ ಒಂದು ಬದ್ನೆ ಗಿಡ ಅದ ಇಲ್ಲಿ. ಸೊ ಇವೆಲ್ಲ ತೆಗೆದ್ರೇ ಇದು ಚಲೋ ಆಗುತ್ತೆ ಅನ್ಕೋತೀನಿ, ತೆಗೆದೇ ಬಿಡ್ತೀನಿ ಮತ್ತೆ ಯಾಕೆ ಅದನ್ನು ಹಂಗೆ ಹಿಂಗೆ ಮಾಡ್ತೀನಿ. ಇಲ್ಲೊಂದು ಬದನೆ ಗಿಡ ಹಚ್ಚೀನಿ ಇವತ್ತು, <clears throat> ಇದೊಂದು ಪಾಟ್ ಖಾಲಿ ಮಾಡಿಕೊಂಡು. ಸೊ ಇದು ಒಂದಿಷ್ಟು ತೆಗಿತೀನಿ ತಡ್ರಿ. ಇವು ಕಾಮ್ ಕಸ್ತೂರಿ ಗಿಡ ಬಂದ್ಬಿಟ್ಟವು. ಇದು ಅಂತೂ ಬೆಳೆದು ಅಂದ್ರೆ ಮತ್ತೆ ಬೇರೆ ಏನು ಬೆಳಿಲಿಕ್ಕೂ ಬಿಡಂಗಿಲ್ಲ ಅವು. ಸೊ ಆಲ್ಮೋಸ್ಟ್ ಒಂದಿಷ್ಟು ಗಿಡಗಳು ತೆಗಿಬೇಕು ಇಲ್ಲಿಂದ ಸುತ್ತ ಅದ್ರದ್ದು. ಇದು ಮೆಣಸಿನ್ಕಾಯಿ ಗಿಡಗಳು ಇದಾವೆ. ಸೊ ಇದು ಹುಲ್ಲು, ಇವನ್ನ ಹಿಂಗೆ ಸೈಡಿಗೆ ಇಲ್ಲಿ ಒಣಗಿಸ್ಬೇಕು. ಇದು ಕಲ್ಲಂಗಡಿ ಗಿಡ ನೋಡ್ರಿ, ಇದನ್ನು ಫಾಸ್ಟಾಗಿ ಬೆಳಿಲಿಕತ್ತದ. ಇವು ಹುಲ್ಲುಗಳ್ನ ಬೆಳ್ಕೊಂಡು ಇದನ್ನು ಕ್ಲೀನ್ ಮಾಡಿ ತೆಗೆದೇ ಬಿಡ್ತೀನಿ. ಒಂದೊಂದು ಟೈಮ್ ಅನ್ಸ್ತದೆ ಕಿತ್ತ ಟೈಮ್ ಮತ್ತು ಬದ್ನಿ ಗಿಡನ ಕಿತ್ಬಿಟ್ಟಿನಿ ಅಂತೇಳಿ. ಒಂದಿಷ್ಟು ಕ್ಲಿಯರ್ ಆದ್ವು ಈಗ. ಈ ಗಿಡನ ಸ್ವಲ್ಪ ಫಾಸ್ಟಾಗಿ ಬೆಳೀತದ. ಈಗ ಸರಿ ಹೋಯ್ತಿದ್ದು.
ಇನ್ನು ಹುಲ್ಲು ಏನಾರ ಬೆಳೆದಿತ್ತಂದ್ರೆ ನೋಡ್ರಿ, ಫಾಸ್ಟಾಗಿ ಬೆಳೆದು ಇವನು ಕೂಡ ಇದು ಬರ್ತಾವೆ. ಸೀಡ್ಸ್ ಬಂದು ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾವೆ ಅವನೇ. ಇದು ಕಾಮಕಸ್ತೂರಿ ಗಿಡ, ಇದು ಕಾಮಕಸ್ತೂರಿ ಗಿಡ. ಸೊ ಇವೆಲ್ಲನೂ ತೆಗೆದುಬಿಡ್ತೀನಿ. ಸೊ ಇವು ಇಲ್ಲೇ ಒಣಗಿರ್ತಾವೆ ಸೈಡಿಗೆ. ಅದಲ್ಲದೆ ಇಲ್ಲ ಹಚ್ಚೀನಿ ಟೊಮೊಟೊ ಗಿಡಗಳು. ಸೊ ಏನು ಬೆಳೆದಿದ್ವಲ್ಲ, ಸೊ ಟೊಮೊಟೊ ಗಿಡ, ಇಲ್ಲೊಂದೆರಡು ಬದನೆ ಗಿಡ, ಇಲ್ಲೊಂದೆರಡು ಬದನೆ ಗಿಡ ಹಚ್ಚೀನಿ. ಯಾವ ಬೆಳಿತಾವೋ ನೋಡ್ಕೊಂಡು ಹೋದ್ರೆ ಆಯ್ತಂತ. ಮತ್ತು ಇಲ್ಲಿ ಬೆಂಡೆಕಾಯಿ ಗಿಡ ಅದ. ಸೊ ಬೆಂಡೆಕಾಯಿ ಗಿಡ ಮತ್ತು ಇಲ್ಲಿ ಎಲ್ಲ ಏನು ವೇಸ್ಟ್ ಬೆಳೆದಿದೋ ಅದೆಲ್ಲ ತೆಗ್ದೀನಿ. ಸೊ ಉಳ್ಳಾಗಡ್ಡಿ ಅಲ್ಲೊಂದು ಇಲ್ಲೊಂದು ಇದ್ದಿದ್ದೆಲ್ಲ ಇಲ್ಲಿ ಹಾಕ್ಕೊಂಡಿನಿ. ಇವೆಲ್ಲ ವೇಸ್ಟ್ ತೆಗ್ದೀನಿ, ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡೀನಿ, ಮತ್ತೆಲ್ಲ ತೆಗ್ದೀನಿ. ತೊಂಡೆ ಗಿಡಕ್ಕೆ ಸ್ವಲ್ಪ ಇದು ಕಮ್ಮಿ ಆಗ್ಯಾವ, ಹುಳಗಳು ಕಮ್ಮಿ ಆಗ್ಯಾವು. ಸೊ ಇದು ನನ್ನ ಗಾರ್ಡನ್ನ ಇವತ್ತಿನ ಒಂದು ಅಪ್ಡೇಟ್. ಯಾಕೆಂದರೆ ಎಷ್ಟು ದಿನ ಆಗಿತ್ತು, ನಾನು ಸ್ವಲ್ಪ ಒಂದು 2-3 ದಿವಸದಿಂದ ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋಗಳನ್ನು ಹಾಕೋಕ್ಕಾಗಿರಲಿಲ್ಲ. ಸೊ ಇಲ್ಲೆಲ್ಲ ಚಿಗಿಲಿಕತ್ತೈತಿ ಇದು ಆ್ಯಕ್ಚುಲಿ, ಹಿಂಗೆ ಮ್ಯಾಲೆ ಏರ್ಸ್ಕೋಬೇಕು ಇದನ್ನು. ಹಿಂಗೆ ನೋಡ್ರಿ, ಕೆಳಗ್ಲಿಂದನೇ ಚಿಗಿಲಿಕತ್ತಾವು. ನೀವು ಮ್ಯಾಗ ಏರ್ಸ್ಕೊಂಡಿಲ್ಲಾರ್ದಕ್ಕೆ ಕೆಳಗಡೆನೆ ಮ್ಯಾಗ ಏರ್ಸ್ಕೊಲಾರ್ದಕ್ಕೆ ಕೆಳಗಡೆನೆ ಸುತ್ತೋರಿಲಿಕತ್ತಾವ. ಸ್ವಲ್ಪ ಸಪೋರ್ಟ್ ಸಿಕ್ಕು ಅಂತಂದ್ರೆ ಅವು ತನ್ನಿಂದ ತಾನೇ ಮ್ಯಾಲೆ ಹತ್ಕೊಂತಾವೆ. ಒಂದು ಸ್ವಲ್ಪ ಅವಕ್ಕೆ ಎತ್ತಿಸ್ ಕಟ್ಟಬೇಕು ಈ ಥರ. ಇದು ಅಂತ ಎಷ್ಟು ಬೆಳೆದವನು ಸುಮ್ಮನೆ ನವಣೆ ಆಗ್ತವೆ ನೀರ್ಲಿ ಅಂತ ಹೇಳಿ ನಾನು ಆ್ಯಕ್ಚುಲಿ ಇದನ್ನು ಬಿಟ್ಟಿದ್ದು. ಇನ್ನೇನು ಒಣಗ್ಲಿಕತ್ತಾವು, ಮತ್ತೆ ಎಲ್ಲಿ ಬೇಕಲ್ಲಿ ಬೀಳ್ತಾವೆ, ಮತ್ತೆ ಎಲ್ಲಿ ಬೇಕಲ್ಲಿ ಇವತ್ತು ಹಂಗಾಗ್ಲಿಕತ್ತಾವು. ಗಿಡ ಕಿತ್ಲಿಕ್ಕೆ ಮನ್ಸು ಬರಂಗಿಲ್ಲ ಅಷ್ಟೇ ನಂಗೆ ಅವು. ಆಮೇಲೆ ಈ ಕಡೆನೂ ಇನ್ನೂ ಟೊಮೊಟೊ ಗಿಡ, ಇವು ಚೆರಿ ಟೊಮೊಟೊ ಗಿಡ, ಇವು ಭಾಳ ಅದಾವು. ಚೆರಿ ಅಲ್ಲ ನಾನು ಹಚ್ಚಿರೋದು ಈಗ, ಇವು ಚೆರಿ ಟೊಮೊಟೊ ಗಿಡ. ಆಮೇಲೆ ಇದರಲ್ಲೇನೋ ಹೂವು ಬರ್ಲಿಕತ್ತಿದ್ವಲ್ಲ, ನೋಡ್ಬೇಕು ಕಾಯಿ ಬರ್ತಾವೇನೋ ಗೊತ್ತಿಲ್ಲ, ಬಟ್ ಹೂವಂತೂ ಫಸ್ಟ್ ಟೈಮ್ ಬಿಟ್ಟಾವು. ಇಲ್ಲಿನೊಂದು ಫ್ಲವರ್ ಗಿಡ ಅದಾವ, ಅವೇ ಯೆಲ್ಲೋ ಕಲರ್ ಹೂವು ಆಗ್ತಾವಲ್ಲ ಅವು. ಅವನ್ನ ಎಲ್ಲರ ಒಂದೆರಡು ಕಡೆ ಹಚ್ಕೋಬೇಕು ನಾನು, ಇಲ್ಲಾಂದ್ರೆ ಮತ್ತೆ ಅವು ಹೋಗ್ಬಿಟ್ಟು ಅಂದ್ರೆ ಆಗಂಗಿಲ್ಲ. ಒಂದು ಸತಿ ಹಿಂಗೆ ಬೆಳೆದು ಅಂದ್ರೆ ಕಂಟಿನ್ಯೂ ಬೆಳಿತಾವ, ಬೆಳಿಲ್ಲ ಅಂದ್ರೆ ಹಿಂಗೆ ಆಗ್ತವೆ. ಈಗ ಸ್ವಲ್ಪ ಪಾಟ್ಗಳು ಹಿಂಗೆ ಒಂದೊಂದು ಪಾಟ್ ಮ್ಯಾಲೆ ಮೇಲೆ ಸಣ್ಣ ಸಣ್ಣ ಪಾಟ್ ಇರ್ತಾವಲ್ಲ, ಇಟ್ಕೋಬೇಕು. ಇಟ್ರನ್ನೇ ಇದೇ ಹೂವಿನ ಗಿಡ ನೋಡ್ರಿ ಅದು, ಈ ಥರದ್ದು ಎಲ್ಲೋದು ಹೂವಿನ ಗಿಡ ಅದು. ಸೊ ಅದಾದ್ಮೇಲೆ ಇಲ್ಲಿನೂ ಅಷ್ಟೇ ನಾನು ಇವತ್ತು ಎಷ್ಟು ಹೂವು ಆಗ್ಯಾವ ಗೊತ್ತಾ ಇದು ಗಿಡದಲ್ಲಿ. ಇದರಲ್ಲಿ ಒಂದು, ಅಲ್ಲೊಂದು, ಇಲ್ಲೊಂದು, ಅಷ್ಟು ತೆಗಿತೀನಿ.
ಇಲ್ಲ ನೋಡಿ. ಸೊ ಟೋಟಲಿ ಒಂದು ಐದಾರು ಹೂ, ಆರು ಹೂ ಬಂದವು ನೋಡ್ರಿ. ಸೊ ಟೋಟಲಿ ಆರು ಹೂ ಬಂದವು. ಇನ್ನು ಇದ್ರಾಗ ಏನು ಹಣ್ಣು ಬರೋದು ಚಾನ್ಸ್ ಐತೋ ಇಲ್ಲ ಗೊತ್ತಿಲ್ಲ, ಬಟ್ ಇದು ಮಾತ್ರ ಭಾಳ ಚಂದ ಬಂದವು, ಹೂಗಳು ಮಾತ್ರ ಭಾಳ ಚಂದ ಬಂದವು. ಇನ್ನು ಅದೇ ಥರ ಮತ್ತು ನಾ ಬೇರೆ ಕಡೆ ಏನೇನು ಶಿಫ್ಟ್ ಮಾಡೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿನೂ ಅಷ್ಟೇ ಗಿಡಗಳು, ಒಂದಿಷ್ಟು ಗಿಡಗಳು ಇಲ್ಲಿ ಇಟ್ಕೊಂಡಿನಿ. ಪನ್ನೀರ್ ಎಲೆ ಗಿಡ ಗೊತ್ತಿಲ್ಲ ಏನಾಗುತ್ತೇನೋ ಅಂಥೇಳಿ ಇಲ್ಲಿ ಇಟ್ಕೊಂಡಿನಿ, ಸ್ವಲ್ಪ ತಂಪು ಬೇಕು ಅದಕ್ಕೆ ಅಂಥೇಳಿ. ಆಮೇಲೆ ಈ ಗಿಡಗಳಿಗೆಲ್ಲ ಸ್ವಲ್ಪ ಮಣ್ಣು ಹಾಕ್ಕೊಂಡಿನಿ ಮ್ಯಾಲೆ ಎಕ್ಸ್ಟ್ರಾ. ಅದಾದಮೇಲೆ ಇನ್ನು ಈ ದೊಡ್ಡ ಪಾಟ್ ಏನಿತ್ತಲ್ಲ ಆ ಕಡೆದೆಲ್ಲ ತೆಗೆದು ಹಾಕೀನಿ. ತೆಗೆದು ಹಾಕಿ ಈ ಕಡೆ ಎಲ್ಲ ಸೈಡಿಗೆ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ ಫ್ಲವರ್ಸ್ ಮತ್ತೊಂದು ಫುಲ್ ಬಂಚ್ ಅರಳಿಕ್ಕೆ ರೆಡಿ ಆಗ್ಯದ ನೋಡ್ರಿ ಇಲ್ಲಿ. ಸೊ ಇಲ್ಲೊಂದು ಇಲ್ಲೊಂದು ಎಲ್ಲ ಕಡೆ ಬರ್ತಾವ, ಬಂದು ಬ್ಯಾಗ್ ಹೂ ಬರ್ತಾವೆ. ಇದೊಂದು ಫುಟ್ಬಾಲ್ ಇಲ್ಲಿ ಒಂದು ಸಾರಿ ಎಲೆ ಬರ್ತಾವೆ. ಫಸ್ಟ್ ಹೂ ಬರ್ತಾವೆ, ಆಮೇಲೆ ಎಲೆ ಬರ್ತಾವೆ. ಇಲ್ಲೊಂದು ಒಂದು ಈ ಇಲ್ಲಿ ಇಲ್ಲೊಂದು ಏನಪ್ಪ ಇದು ಹಾಗಲಕಾಯಿ ಗಿಡ ಆಗಿತ್ತಲ್ಲ, ಹಾಗಲಕಾಯಿ ಗಿಡನ ತೆಗೆದು ನಾನು ಇದ್ರೊಳಗೆ ಹಾಕೊಂಡಿನಿ. ಯಾಕಂದ್ರೆ ಅದು ಸಣ್ಣ ಪಾಟ್ ಇತ್ತು, ಅದ್ರಾಗೇನು ಆಗಂಗಿಲ್ಲ ಬಿಡು ಅಂಥೇಳಿ ಅದು ಎರಡು ಪಾಟ್ ಖಾಲಿ ಮಾಡ್ಕೊಂಡಿನಿ. ಇವನ್ ಇದ್ರಾಗ ತಂದು ಇಟ್ಬಿಟ್ಟು ನಾನು ಅಷ್ಟೇ. ನೋಡೋಣ ಬೆಳೆದ್ರೆ ಬೆಳೀಲಿ, ಇಲ್ರಿ ಇಲ್ಲ ಅಂಥೇಳಿ. ಆಮೇಲೆ ಇವು ಸಣ್ಣ ಸಣ್ಣ ಏನು ನಾನು ಹಚ್ಚಿದ್ವಲ್ಲ ಅವೆಲ್ಲನೂ ಕೂಡ ಹಿಂಗೆ ತಂದು ಇದ್ರಾಗ ಇಟ್ಕೊಂಬಿಟ್ಟಿನಿ. ನೋಡಮ್ಮ ಎಷ್ಟೆಷ್ಟು ಬೆಳಿತಾವೆ, ಎಲ್ಲೆಲ್ಲಿ ಬೆಳಿತಾವೆ ಬೆಳಿಲ್ಲ ಅಂಥೇಳಿ. ಇನ್ನು ಈ ಹಾಗಲಕಾಯಿ ಗಿಡದಾಗ ಆಯಿತು, ಮೇಲ್ ಫ್ಲವರ್ ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಮೇಲ್ ಬಂದ್ವು ಅಂದ್ರೆ ಫಿಮೇಲ್ ಹಾಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಮತ್ತು ಇದ್ರನ್ನಾಗ ಎಲ್ಲಿ ಸೇರ್ಕೋತಿದ್ದು ಇವು ಬೆಳೆದ್ವು ಅಂದ್ರೆ ಮತ್ತು ಬೇರೆ ಬೆಳಿಲಿಕ್ಕೆ ಬಿಡಲ್ಲ ಅಂತ ನನ್ನ ಒಂದಿದು. ಆದರೆ ಇವು ನಾ ಇದ್ರಾಗೇ ಬರ್ತೀವಿ ಅಂತ ಹೇಳ್ತಿರ್ತಾವೆ. ಎಷ್ಟು ತೆಗ್ದಿರ್ತೀನಿ ಲಾಸ್ಟಿಗೆ ಗೊತ್ತಾಗಿಲ್ಲ ಅಂದ್ರೆ ಅದು ಕೆಳಗಿಂದನೇ ಕಟ್ ಮಾಡಿಬಿಡ್ತೀನಿ. ಸೊ ಇದು ತೆಗೆದು ಬಿಡ್ತೀನಿ, ತೆಗಿತೀನಿ ತಡ್ರಿ ಫ್ರೆಂಡ್ಸ್. ಫೈನಲಿ ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಈ ಹಗ್ಗಗಳು ಎಕ್ಸ್ಟ್ರಾ ಕಟ್ಕೊಂಡೆ ನಾನಿಲ್ಲಿ. ಆ ಗಿಡದಿಂದ ಈ ತಂತಿಗೂ ಈ ಗಿಡದಿಂದ ಹಂಗೆ ಹೆಂಗೆ ಹೆಂಗೋ ಸ್ವಲ್ಪ ಕಟ್ಕೊಂಡು ಇಲ್ಲೊಂದು ಸ್ವಲ್ಪ ಇದಕ್ಕಂದ್ರೆ ಹಿಂಗೆ ಹಬ್ಲಿ ಅಂಥೇಳಿ ನಾನು ಇದನ್ನು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಜಾಸ್ತಿ ಆಗ್ಯಾವಲ್ಲ ಈಗ. ಎಷ್ಟು ಚಂದ ಹಿಂಗೆ ಏರ್ಕೊಂತ ಹೋಗ್ತದೆ ಅಷ್ಟು ಚಂದ ಅವು ಕಾಯಿ ಬರ್ತಾವಲ್ಲ, ಹಾಗಾಗಿ ಇಷ್ಟು ಇಲ್ಲಿ ಮಾಡ್ಕೊಂಡಿನಿ. ಈ ಕಡೆ ಬಂದಿದ್ವೆಲ್ಲ ಸಣ್ಣ ಸಣ್ಣ ಈ ಕಡೆ ಆ ಕಡೆ ಹಬ್ಬಿಸ್ಬಿಡ್ತೀನಿ ನಾನು ಈ ಕಡೆ. ಸೊ ಫೈನಲಿ ಇದಾಯ್ತು. ಇದ್ರಾಗ ಒಂದು ಹೀರೆಕಾಯಿ ಬಳ್ಳಿ ಹಾಕ್ತೀನಿ ನಾನು, ಅದು ಅಂದ್ಕೊಂಡಿನಿ ಅದು ಆಗವಲ್ತು. ಹೀರೆಕಾಯಿ ಬಳ್ಳಿ ಹಾಕ್ಬೇಕು ನಾನು ಆ್ಯಕ್ಚುಲಿ. ಹೀರೆಕಾಯಿ ಬಳ್ಳಿ ಒಂದು ಹಾಕಿದ್ನಂದ್ರೆ ಚಲೋ ಆಗ್ತಾವೆ ಈಗ ಬಾಸ್ಗೆಗೆ ಸ್ವಲ್ಪ. ಟೊಮಾಟೊ, ಬದನೇಕಾಯಿ, ಹೀರೆಕಾಯಿ ಇಂಥವು ಕಾಯಿಯನ್ನೇ ಚಂದ ಬರ್ತಾವಲ್ಲ ಈಗ, ಅದಕ್ಕೆ ಹಾಗಾಗಿ. ಸೊ ಇದು ಯಾಕೋ ಡಲ್ ಆಗೈತ. ಇನ್ನು ಉಳಿದ ನಿಂಬೆಕಾಯಿ ಚೆನ್ನಾಗದವ. ಇದ್ರಾಗಿನ ಒಂದು ನಿಂಬೆಕಾಯಿ ಉದುರ್ತಾ ಏನು ಏನಾಯ್ತು ಇದ್ರಾಗೂ ಒಂದು ಸ್ವಲ್ಪ ನಾನು ಹಿಂಗೆ ಅವು ವೇಸ್ಟ್ ತಂದು ಇಲ್ಲಿ ಇಟ್ಟಿನಿ, ಯಾಕಂದ್ರೆ ಅಲ್ಲಿ ಇಲ್ಲಿ ಓಡಾಡಕತ್ತಿದ್ವ, ಬ್ಯಾಡ ನಡಿ ಅಂಥೇಳಿ. ಇದು ಒಂದು ಐದಾರು ನಿಂಬೆಕಾಯಿನ ಬಂದ್ರೆ ಸಾಕು ಅಲ್ಲ ಇಷ್ಟು ಗಿಡದಲ್ಲಿ ನನಗೆ. ಇಲ್ಲ ಬ್ಯಾಸ್ಗೆ ಹೋಗತನ ಒಂದು ಐದಾರು ಬಂದವು ಅಂದ್ರೆ ಯೂಸರೇ ಆಗ್ತಾವೆ. ಬ್ಯಾಸ್ಗಿನಾಗ ಹೆಂಗಿದ್ರು ಕಾಸ್ಟ್ಲಿ ಆಗ್ಯಾವ, ಸೊ ಟೋಟಲಿ ಯೂಸ್ ಆಗ್ತಾವೆ ಇಲ್ಲಿ. ಆಮೇಲೆ ಇದಕ್ಕೊಂದು ಸಪ್ರೇಟಾಗಿ ನಾನು ಇಲ್ಲಿ ಸಪೋರ್ಟ್ ಕೊಟ್ಟಿನಲ್ಲ ಹಿಂಗೆ. ಇದು ನೋಡೋಣ ಎಲ್ಲೆಲ್ಲಿ ಹಬ್ಬುತ್ತಾ ಹಂಗೆ ಹಬ್ಬಿಸ್ತೀನಿ ನಾನು ಇದಕ್ಕೆ. ಸೊ ಗ್ರೀನ್ ನೆಟ್ ಹಾಕೋಬೇಕು, ಇನ್ನು ಹಾಕೋತೀನಿ, ಇನ್ನೊಂದು ವಾರ 2 ವಾರದಲ್ಲಿ ಹಾಕೊತೀನಿ. ನನಗೂ ಸ್ವಲ್ಪ ಹಾಲಿಡೇಸ್ ಎಲ್ಲ ಬರ್ತಾವಲ್ಲ ಅವಾಗ. ಆಮೇಲೆ ಇದು ಆ್ಯಕ್ಚುಲಿ ಇದಕ್ಕೂ ಹಿಂಗೆ ಸಪೋರ್ಟ್ ಕಟ್ಬೇಕು ನಾನು ಹಿಂಗೆ ಇಲ್ಲಿ ಮ್ಯಾಲೆ ಅನ್ಕೊಲಿಕತ್ತೀನಿ. ಸೊ ಕೆಲಸ ನಿಧಾನ ಆಗ್ಲಿಕತ್ತಾವ ಒಂದೊಂದೇ ಒಂದೊಂದೇ. ಇದಕ್ಕೆ ಮಿಲಿ ಬಗ್ಸ್ ಆಗ್ಯಾವ ಮತ್ತು ಅಷ್ಟು ಸ್ಪ್ರೇ ಮಾಡ್ತಾನೆ ಇರ್ತೀನಿ. ಒಂದು 2 ದಿನ ಹೋಗ್ತಾವೆ ಮತ್ತು ಬರ್ತಾವೆ, ಬಿಟ್ಟರೆ ಆಯಿತು ಬಂದೇ ಬಿಡ್ತಾವೆ. ಸೊ ನಂಗಿದು ಇಷ್ಟು ಪ್ರಾಬ್ಲಮ್ ಕೊಡ್ಲಿಕತ್ತದ. ಸೊ ಫೈನಲಿ ಇವೆಲ್ಲ ರಿಪೋರ್ಟ್ ಮಾಡೀನಿ. ಮತ್ತು ಯಾವಂದ್ರೆ ಯಾವ ಗಿಡ ಅದು ಎಲ್ಲೋ ಇತ್ತು, ಅಲ್ಲೇ ಇದಾವೆ ನೋಡಿರಿ. ಇದು ಈ ಗಿಡ. ಸೊ ಇದು ಗಿಡ ರಿಪೋರ್ಟ್ ಮಾಡೀನಿ. ಇದರಲ್ಲಿ ಅರ್ಶಿನ ಸಿಕ್ಕಿದ್ವು, ಅರ್ಶಿನ ಎಲ್ಲ ಇದ್ರಲ್ಲಿ ತಂದು, ಅರ್ಶಿನ ಅಲ್ಲ ಬೇರೆ ಎಲ್ಲ ಹಾಕ್ಕೊಂಡೀನಿ. ಇದರಲ್ಲಿ ಏನೋ ಹಾಕಿನಪ್ಪ ನಾನು, ಮರ್ತೋಯ್ತು ನೋಡ್ರಿ ನಾನು. ಹಿಂಗಾಗ್ತಾವ. ಇನ್ನು ಈ ಗಿಡದಲ್ಲಿ ಹೂ ಕಮ್ಮಿ ಆಗ್ಯಾವ, ಆಲ್ಮೋಸ್ಟ್ ಹೂ ಇವಾಗ ಕಮ್ಮಿ ಆಗ್ಯಾವ. ಇನ್ನು ಮತ್ತೆ ಅದು ಹೊಸ ಚಿಗುರು ಬರಬೇಕು. ಅದಕ್ಕೆ ನಾನು ಮತ್ತೆ ಇವತ್ತು ಗೊಬ್ಬರನೂ ಕೊಟ್ಟೀನಿ, ಲಿಕ್ವಿಡು ಹಾಕೀನಿ ನೀರೊಳಗೆ, ಇದೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡೀನಿ. ಬಟ್ ಇದು ಗಿಡ ಅಂತೂ ಚೆಂದಾಗಿ ಸಿಗಕತ್ತದ ನೋಡ್ರಿ. ಈಗ ಇದು ಎಲೆ ಎಲ್ಲ ಉದುರಿಸಿತ್ತದು. ಶಿವರಾತ್ರಿಗಂತೂ ಒಂದು ಎಲೆ ಸಿಗಲಿಲ್ಲ, ಹಂಗಾಗ್ಬಿಟ್ಟಿತ್ತು ಪೂರ್ತಿ ಇದು. ಬಟ್ ಇವಾಗ ಮತ್ತೆ ಹೊಸ ಎಲೆ ಬಂದು ಸಿಗಾಕತ್ತಾವ. ಇದು ಹೂ ಬರಾಕತ್ತಿದ್ವು, ನಾ ಒಂದು 2 ದಿನ ಊರಿಗೆ ಹೋದಾಗ ಹೂ ನೀರು ಹಾಕ್ಲಾರ್ದಕ್ಕೆ ಹಿಂಗಾಗೈತೆ ನೋಡ್ರಿ ಇದು. ಮತ್ತು ಇಲ್ಲಿ ಮುಂದಿನ ಬಿಟ್ಟು ಮತ್ತು ಹೊಸ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗೈತೆ. ಸೊ ಇದರ್ಲಿಂದನೇ ಎಲೆ ಎಲೆ ಆಗ್ಬಿಟ್ಟೈತೆ ನನ್ನ ಗಾರ್ಡನ್ ತುಂಬಾ. ಆಮೇಲೆ ಇದರಲ್ಲಿ ಹೊಸ ಮೊಗ್ಗುಗಳು ಇನ್ನೂ ಅರಳ್ತಾ ಇಲ್ಲ, ಯಾಕಂದ್ರೆ ಇದು ವೆರೈಟಿ ಬೇರೆ ಅದ, ಇದು ಒಂದು ವೆರೈಟಿ ಬೇರೆ ಅದ. ಸೊ ಹಾಗೆ ಅಲ್ಲೊಂದು ಇಲ್ಲೊಂದು ಹಬ್ಸ್ಕೊಂಡು ಇದಕ್ಕೂ ಒಂದು ದಾರ ಕಟ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ಸೊ ಇಷ್ಟು ಕೆಲಸಗಳು ನಿಧಾನಾಗಿ ನಡೆದವು. ಇದನ್ನು ಎಷ್ಟು ಹೂ ಬಂದಿದ್ವು ಅಷ್ಟು ಕಾಯಿ ಹಿಡ್ದವು ನೋಡಿರಿ, ಎಷ್ಟು ಕಾಯಿ ಹಿಡ್ದವು. ಬಟ್ ಇಷ್ಟೆಲ್ಲ ಆಗಲ್ಲ, ದೊಡ್ಡ ಕಾಯಿ ಎಷ್ಟು ದೊಡ್ಡ ದೊಡ್ಡ ಆಗ್ತಾವೆ. ಗಿಡ ಏನೋ ಸ್ವಲ್ಪ ಸಣ್ಣದೇ ಐತೆ. ಸೊ ಇದು ನನ್ನ ಫೈನಲಿ ಗಾರ್ಡನ್ ಆಗೈತೆ. ಅವೆಲ್ಲ ಕಟಿಂಗ್ ಹಾಕೋಬೇಕಿನ್ನ ಭಾಳ ಕೆಲಸ ಐತೆ ನಂದು. Okay friends, bye.